ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹ್ಯಾಪಿ ಟೀಚರ್ಸ್ ಡೇ, ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ಹಲವಾರು ಜನ ಟಿ ಇ ಟಿ ಪಾಸಾಗಿ ಶಿಕ್ಷಕರಾಗಲಿಕ್ಕೆ G P S T R ಪರೀಕ್ಷೆಯನ್ನು ಬರೀಲಿಕ್ಕೆ ಕಾಯ್ತಾ ಇದ್ದೀರಿ ಮತ್ತು ಹಲವಾರು ಜನ ಟಿ ಇ ಟಿಯನ್ನು ಪಾಸ್ ಆಗಲಿಕ್ಕೆ ಕಾಯ್ತಾ ಇದ್ದೀರಿ. ಅವರೆಲ್ಲರಿಗೂ ಉಪಯುಕ್ತವಾಗುವಂಥ ಮತ್ತು ಇತರ ಪರೀಕ್ಷೆಗಳಾಗಿರ್ತಕ್ಕಂಥ P S I, police, S D A, F D A ಅವೆಲ್ಲ ಪರೀಕ್ಷೆಗಳಿಗೂ ಉಪಯುಕ್ತವಾಗತಕ್ಕಂಥ ಆರರಿಂದ ಹತ್ತನೇ ತರಗತಿಯವರೆಗಿನ ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೋತ್ತರ ಮಾಲಿಕೆ, ಆರರಿಂದ ಹತ್ತನೇ ತರಗತಿಯವರೆಗಿನ ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೋತ್ತರ ಮಾಲಿಕೆಯನ್ನು ನಾನು ಮಾಡಲು ಹೊರಟಿದ್ದೇನೆ. ಇವತ್ತು ಪ್ರಥಮವಾಗಿ ಆರನೇ ತರಗತಿಯ ಅಧ್ಯಾಯ ಒಂದು, ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ, ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತಕ್ಕಂಥ ಒಂದು ಪಾಠದ ಎಲ್ಲ ಪ್ರಶ್ನೆಗಳು, ಎಲ್ಲ ರೂಪದ ಪ್ರಶ್ನೆಗಳು, ಅಂದರೆ ಬಿಟ್ಟ ಸ್ಥಳ ಆಗಿರ್ಬೋದು, ಒಂದು ವಾಕ್ಯದಲ್ಲಿರ್ಬೋದು, ಎರಡು ವಾಕ್ಯ, ನಾಲ್ಕೈದು ವಾಕ್ಯ, ಐ ನಾಲ್ಕು ಅಂಕಗಳ, ಮೂರು ಅಂಕಗಳ ಎಲ್ಲ ವಿಧದ ಪ್ರಶ್ನೆಗಳ ಉತ್ತರಗಳನ್ನು ಇವತ್ತು ನಾವು ಚರ್ಚೆ ಮಾಡೋಣ. ಈ ಪ್ರಶ್ನೆ ಉತ್ತರಗಳ ಚರ್ಚೆ ಈ ಮೇಲ್ಪಟ್ಟ T E T, G P S T R, P S I, F D A, S D A ಈ ಎಲ್ಲ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥದ್ದು. ಬನ್ನಿ ಶುರು ಮಾಡೋಣ. ಅಧ್ಯಾಯ ಒಂದು, ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇ ಪ್ರಶ್ನೆ, ಇತಿಹಾಸದ ಪಿತಾಮಹ ಯಾರು ಅಂದರೆ ಉತ್ತರ ಹೆರೋಡೋಟಸ್ ಇತಿಹಾಸದ ಪಿತಾಮಹ. ಮನುಷ್ಯನಿಗೆ ಸ್ಮರಣಶಕ್ತಿ ಇದ್ದಂತೆ ಜಗತ್ತಿಗೆ ಇರುವ ಸ್ಮರಣಶಕ್ತಿ ಏನು ಎಂದರೆ ಅದು ಇತಿಹಾಸ. ಒಬ್ಬ ಮನುಷ್ಯನ ಜೀವನದಲ್ಲಿ ಆತನ ಗತಕಾಲದಲ್ಲಿ ಘಟಿಸಿದ ಘಟನೆಗಳು ಹೇಗೆ ಆತನಿಗೆ ಸ್ಮರಣಶಕ್ತಿಯೋ ಹಾಗೆ ಈ ಜಗತ್ತಿನ ಸ್ಮರಣಶಕ್ತಿಯೇ ಇತಿಹಾಸ. ಒಂದು ಶತಮಾನ ಎಂದರೆ ನೂರು ವರ್ಷಗಳು, ಇದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಇತಿಹಾಸ ನಿರೂಪಣೆಯಲ್ಲಿ ಕಾಲಗಣನೆ ಆರಂಭವಾಗುವುದು ಸಾಮಾನ್ಯ ಶಕೆಯಿಂದ, ಸಾಮಾನ್ಯ ಶಕದಿಂದ. ಲಿಖಿತ ರೂಪದ ಇತಿಹಾಸವನ್ನು ಅಥವಾ ಲಿಖಿತ ರೂಪದ ಸಾಹಿತ್ಯವನ್ನು ರಚಿಸುವವರು ಯಾರು ಎಂದರೆ ಅಕ್ಷರಸ್ಥರು ಮಾತ್ರ. ಹರಪ್ಪ ನಾಗರಿಕತೆಯ ಕಾಲ ಇತಿಹಾಸದ ಯಾವ ಕಾಲಘಟ್ಟಕ್ಕೆ ಸೇರಿದ್ದು ಅಂದರೆ ತಾಮ್ರ ಮತ್ತು ಕಂಚಿನ ಯುಗಕ್ಕೆ ಸೇರಿದ್ದು. ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ವಿಕಾಸವಾದ ಜೀವಿಗಳು ಯಾವುವು ಅಂದರೆ ಏಕಕೋಶ ಜೀವಿಗಳು. ಆಧುನಿಕ ಮಾನವರ ದೈಹಿಕ ರಚನೆಯನ್ನು ಹೊಂದಿದ್ದ ಮಾನವರು ಮೊದಲು ಕಾಣಿಸಿಕೊಂಡ ಸ್ಥಳ ಯಾವುದು ಅಂದರೆ ದಕ್ಷಿಣ ಆಫ್ರಿಕಾ. ಸ್ನೇಹಿತರೆ, ಶಿಲಾಯುಗಗಳು ಇತಿಹಾಸದ ಕಾಲಘಟ್ಟಕ್ಕೆ ಯಾವ ಇತಿಹಾಸದ ಕಾಲಘಟ್ಟಕ್ಕೆ ಸೇರಿದ್ದು ಈ ಶಿಲಾಯುಗಗಳು ಅಂದರೆ ಅವು ಪ್ರಾಗ್ ಇತಿಹಾಸ ಕಾಲಕ್ಕೆ ಸೇರಿರ್ತಕ್ಕಂಥವು. ಸಾಮಾನ್ಯ ಶಕ ಯಾವ ವರ್ಷದಿಂದ ಪ್ರಾರಂಭವಾಯಿತು, ಎಲ್ಲಿಂದ ಪ್ರಾರಂಭವಾಯಿತು ಅಂದರೆ ಯೇಸುವಿನ ಜನನದ, ಯೇಸು ಕ್ರಿಸ್ತನ ಜನನದ ನಿರ್ದಿಷ್ಟ ವರ್ಷದಿಂದ ಈ ಸಾಮಾನ್ಯ ಶಕ ಪ್ರಾರಂಭವಾಯಿತು. ಇವೆಲ್ಲವೂ ಬಿಟ್ಟ ಸ್ಥಳ ರೂಪದ ಪ್ರಶ್ನೆಗಳಾಗಿದ್ದು, ಇನ್ನು ಮುಂದೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವ ರೂಪದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ನೋಡೋಣ. ಇತಿಹಾಸ ಎಂದರೇನು? ಇತಿಹಾಸ ಎಂದರೇನು? ಸುಲಭವಾದಂಥ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ, ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಮುಂದಿನ ಪ್ರಶ್ನೆ, ಇತಿಹಾಸ ಯಾವುದರ ಬಗ್ಗೆ ಸ್ಪಷ್ಟತೆಯನ್ನು ನೀಡುತ್ತದೆ ಅಂತ ಪ್ರಶ್ನೆ ಇದೆ. ಇತಿಹಾಸ ಯಾವುದರ ಬಗ್ಗೆ ಸ್ಪಷ್ಟತೆಯನ್ನು ನೀಡುತ್ತದೆ? ಅದು ಘಟನೆ ಯಾವಾಗ, ಎಲ್ಲಿ, ಯಾರಿಂದ ನಡೆಯಿತು ಎನ್ನುವುದರ ಕುರಿತು ಸ್ಪಷ್ಟನೆಯನ್ನು ನೀಡುತ್ತಿದ್ದರೆ ಅದನ್ನು ನಾವು ಇತಿಹಾಸ ಅಂತ ಕರಿತೀವಿ. ಘಟನೆ ಯಾವಾಗ, ಎಲ್ಲಿ, ಯಾರಿಂದ ನಡೆಯಿತು ಎನ್ನುವುದರ ಸ್ಪಷ್ಟನೆಯನ್ನು ನೀಡುವಂಥದ್ದೇ ಇತಿಹಾಸ. ಇನ್ನು ಇತಿಹಾಸವನ್ನು ಹೇಗೆ ರಚಿಸಬೇಕೆಂದು ಮೊದಲು ತೋರಿಸಿಕೊಟ್ಟವರು ಯಾರು? ಇತಿಹಾಸವನ್ನು ಹೇಗೆ ರಚನೆ ಮಾಡಬೇಕು ಅನ್ನೋದನ್ನು ತಿಳಿಸಿಕೊಟ್ಟವರು ನಮಗೆ ಗ್ರೀಕರು. ಅದೇ ರೀತಿಯಾಗಿ ನೋಡಿ, ಆಧಾರಗಳು ಎಂದರೇನು? ಆಧಾರಗಳು ಎಂದರೆ ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಲಭ್ಯವಿರುವ ಸಾಕ್ಷಿಗಳೇ ಆಧಾರಗಳು. ಇತಿಹಾಸ ಹೀಗೆ ಆಗಿದೆ, ಹೀಗೆ ನಡೆದಿತ್ತು, ಈ ಕಾಲದಲ್ಲೇ ನಡೆದಿತ್ತು ಅನ್ನುವುದನ್ನು ಹೇಳುವ ಸಾಕ್ಷಿ ಆಧಾರಗಳೇ ನಮಗೆ ಆಧಾರಗಳು. ಇನ್ನು ಜನಪದ ಗೀತೆ, ಕತೆ, ಲಾವಣಿ, ಐತಿಹ್ಯ ಮೊದಲಾದವುಗಳನ್ನು ಒಳಗೊಂಡಿರುವ ಸಾಹಿತ್ಯ ಯಾವುದು? ಇವೆಲ್ಲವುಗಳನ್ನು ಒಳಗೊಂಡಿರ್ತಕ್ಕಂಥ ಸಾಹಿತ್ಯವೇ ಮೌಖಿಕ ಸಾಹಿತ್ಯ. ಉತ್ಖನನ ಎಂದರೇನು? ಉತ್ಖನನ ಎಂದರೇನು? ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳಿವಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕ ಭೂ ಅಗೆತವೇ ಉತ್ಖನನ. ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳಿವಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತ ಉತ್ಖನನ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಮಾನವರ ವಿಕಾಸ ಎಷ್ಟು ವರ್ಷಗಳ ಹಿಂದೆ ಆಯಿತು? ಮಾನವರ ವಿಕಾಸ ಸರಿಸುಮಾರು ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಆಯಿತು. ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಆಯಿತು. ಅಕ್ಷರದ ಪರಿಚಯವೇ ಇಲ್ಲದ ಇತಿಹಾಸದ ಕಾಲಘಟ್ಟ ಯಾವುದು? ಅಕ್ಷರದ ಪರಿಚಯವೇ ಇಲ್ಲದ ಇತಿಹಾಸದ ಕಾಲಘಟ್ಟ ಕಾಲಘಟ್ಟ ಪ್ರಾಗಿತಿಹಾಸಿಕ ಕಾಲಘಟ್ಟ ಪ್ರಾಗಿತಿಹಾಸಿಕ ಕಾಲಘಟ್ಟ. ಇನ್ನು ಪುರಾತತ್ವ ಆಧಾರಗಳು ಎಂದರೇನು? ಪುರಾತತ್ವ ಆಧಾರಗಳು ಎಂದರೇನು? ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಲೋಹಗಳ ಬಳಕೆ ಪ್ರಾರಂಭವಾದ ಕಾಲ ಯಾವುದು? ಅದು ನವಶಿಲಾಯುಗದ ಕೊನೆಯ ಕಾಲಘಟ್ಟದಲ್ಲಿ ಲೋಹಗಳ ಬಳಕೆ ಪ್ರಾರಂಭವಾಗುತ್ತದೆ. ನವಶಿಲಾಯುಗದ ಕೊನೆಯ ಕಾಲಘಟ್ಟದಲ್ಲಿ. ಈ ಎಲ್ಲ ಪ್ರಶ್ನೆಗಳು, ಈ ಎಲ್ಲ ಉತ್ತರಗಳು G P S T R ಪರೀಕ್ಷೆಯ ಲಿಖಿತ ಪರೀಕ್ಷೆಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಉತ್ತರಗಳು ಮತ್ತು ಪ್ರಶ್ನೆಗಳಾಗಿವೆ. ಮುಂದೆ ನೋಡೋಣ. ಇನ್ನು ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದ ಬರೆಯಿರಿ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದ ಬರೆಯಿರಿ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ ನೋಡಿ ಸ್ನೇಹಿತರೆ. ಓಕೆ ನೋಡಿ, ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದ ಬರೆಯಿರಿ. ಇಲ್ಲಿ ಮೊದಲು ಮೂರು ಪದಗಳನ್ನು ಬರೆಯಲಾಗಿದೆ. ಮಧ್ಯಶಿಲಾಯುಗ, ಸೂಕ್ಷ್ಮಶಿಲಾಯುಗ ಮತ್ತು ಹಳೆ ಶಿಲಾಯುಗ. ಮಧ್ಯಶಿಲಾಯುಗ, ಸೂಕ್ಷ್ಮಶಿಲಾಯುಗ ಮತ್ತು ಹಳೆ ಶಿಲಾಯುಗ. ಇಲ್ಲಿ ನಾಲ್ಕನೇ ಪದ ಏನನ್ನ ಬರೀಬೇಕು ನಾವು ಅಂದರೆ ಇತಿಹಾಸದ ಆರಂಭಿಕ ಪುರಾತತ್ವ ಹಂತ. ಇತಿಹಾಸದ ಆರಂಭಿಕ ಪುರಾತತ್ವ ಹಂತ. ಇನ್ನು ಮುಂದಿನ ಪ್ರಶ್ನೆ ಏನಿದೆ, ಹಳೆ ಶಿಲಾಯುಗ, ಅಲೆಮಾರಿಗಳು, ಮಧ್ಯಶಿಲಾಯುಗ ಏನು? ಮಧ್ಯಶಿಲಾಯುಗದಲ್ಲಿ ಪಶುಪಾಲಕರು ಆಗಿದ್ದರು. ಮಧ್ಯಶಿಲಾಯುಗದಲ್ಲಿ ಪಶುಪಾಲಕರು. ಇನ್ನು ಮುಂದಿನ ಪ್ರಶ್ನೆ, ಜನಪದ ಗೀತೆ ಸಾಹಿತ್ಯ ಆಧಾರ, ಸ್ಮಾರಕಗಳು ಏನು? ಜನಪದ ಗೀತೆ ಸಾಹಿತ್ಯಿಕ ಆಧಾರವಾದರೆ ಸ್ಮಾರಕಗಳು ಸ್ಥಳ ಸ್ಥಳ ಆಧಾರ ಅಥವಾ ಪುರಾತತ್ವ ಆಧಾರ, ಸಾರಿ ಪುರಾತತ್ವ ಆಧಾರಗಳು. ಇನ್ನು ಮುಂದೆ, ಅತ್ಯಂತ ಗಡುಸಾದ ಲೋಹ ಕಬ್ಬಿಣ, ಗಡುಸಾದ ಮಿಶ್ರ ಲೋಹ ಯಾವುದು? ಅತ್ಯಂತ ಗಡುಸಾದ ಲೋಹ ಕಬ್ಬಿಣವಾದರೆ ಗಡುಸಾದ ಮಿಶ್ರ ಲೋಹ ಯಾವುದು ಅಂದರೆ ಕಂಚು. ಗಡುಸಾದ ಮಿಶ್ರ ಲೋಹ ಯಾವುದು? ಕಂಚು. ಓಕೆ, ಇನ್ನು ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸ್ತಕ್ಕಂಥ ಪ್ರಶ್ನೆಗಳಿದ್ದಾವೆ ನೋಡಿ.
ಇಪ್ಪತ್ತೆಂಟನೇ ಪ್ರಶ್ನೆ, ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವುವು? ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವುವು? ಅವು ಯಾವಂದರೆ ಪ್ರಾಗಿತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ ಮತ್ತು ಇತಿಹಾಸ ಕಾಲ. ಪ್ರಾಗಿತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ ಮತ್ತು ಇತಿಹಾಸ ಕಾಲ, ಇವು ಇತಿಹಾಸದ ಮೂರು ಪ್ರಧಾನ ಕಾಲಗಳು. ಇನ್ನು ಹಳೆ ಶಿಲಾಯುಗದ ಮಾನವರು ಉಪಕರಣಗಳನ್ನು ಹೆಸರಿಸಿ. ಹಳೆ ಶಿಲಾಯುಗದ ಮಾನವರು ಯಾವ ಉಪಕರಣಗಳನ್ನು ಬಳಸ್ತಾ ಇದ್ರು ಅವುಗಳನ್ನು ಹೆಸರಿಸಿ ಅಂತ ಕೇಳ್ತಾ ಇದ್ದಾರೆ. ಅವುಗಳೆಂದರೆ ಹಿರೆಚಕ್ಕೆ, ಚಾಕು, ಕಲ್ಲುಳಿ, ಮೊನೆ ಮುಂತಾದ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳನ್ನು ಹಳೆ ಶಿಲಾಯುಗದ ಮಾನವರು ಬಳಸ್ತಾ ಇದ್ರು. ಮುಂದೆ ಇತಿಹಾಸದ ಪ್ರಮುಖ ಆಧಾರಗಳು ಯಾವುವು? ಇತಿಹಾಸದ ಪ್ರಮುಖ ಆಧಾರಗಳು ಯಾವಂದರೆ ಇತಿಹಾಸದ ಆಧಾರಗಳು ಪುರಾತತ್ವ ಆಧಾರಗಳು, ಪ್ರಮುಖ ಆಧಾರಗಳು ಪುರಾತತ್ವ ಆಧಾರಗಳು, ಸಾಹಿತ್ಯಿಕ ಆಧಾರಗಳು, ಇವೆಲ್ಲವೂ ಕೂಡ ಇತಿಹಾಸದ ಪ್ರಮುಖ ಆಧಾರಗಳಾಗಿವೆ. ಇನ್ನು ಸ್ವಲ್ಪ ದೊಡ್ಡ ಪ್ರಶ್ನೆಗಳಿದ್ದಾವೆ, ಅವುಗಳಿಗೆ ಉತ್ತರ ಸ್ವಲ್ಪ ದೊಡ್ಡದಾಗಿಯೇ ಬರೀಬೇಕು. ಆ ಪ್ರಶ್ನೆಗಳನ್ನು ನಾವು ನೋಡೋಣ. ಏನು ಪ್ರಶ್ನೆ ನೋಡಿ, ಮೂವತ್ತ ಒಂದನೇ ಪ್ರಶ್ನೆ ನೋಡಿ. ನವಶಿಲಾಯುಗದಲ್ಲಿ ಕೃಷಿಯ ಉಗಮಕ್ಕೆ ಕಾರಣವಾದ ಅಂಶಗಳು ಯಾವುವು? ನವಶಿಲಾಯುಗದಲ್ಲಿ ಕೃಷಿಯ ಉಗಮಕ್ಕೆ ಕಾರಣವಾದ ಅಂಶಗಳು ಯಾವುವು? ನವಶಿಲಾಯುಗದಲ್ಲಿ ಕೃಷಿಯ ಉಗಮಕ್ಕೆ ಕಾರಣವಾದಂಥ ಅಂಶಗಳು ಯಾವುವು ಅಂದರೆ ಇಲ್ಲಿದ್ದಾವೆ ಸ್ನೇಹಿತರೆ. ನೋಡಿ, ಯಾವ ಅಂಶಗಳು ಕೃಷಿಯ ಉಗಮಕ್ಕೆ ಕಾರಣವಾದವು ಅಂದರೆ, ಒಂದು, ಪಶುಗಳಿಗೆ ಆಹಾರದ ಅಭಾವ ಸೃಷ್ಟಿಯಾಯಿತು. ಆಹಾರಕ್ಕಾಗಿ ಅಲಿಯುವುದನ್ನು ಬಿಟ್ಟು ಆಹಾರ ಉತ್ಪಾದನೆಗೆ ಮುಂದಾದರು. ನದಿ ತೀರಗಳಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಕೃಷಿ ಆರಂಭಿಸಿದರು. ಜನರಿಗೆ ಧಾನ್ಯ ಮತ್ತು ಪಶುಗಳಿಗೆ ಮೇವು ದೊರಕಿತ್ತು. ಕೃಷಿಯು ಸಂಸ್ಕೃತಿ ಮತ್ತು ನಾಗರಿಕತೆಗಳ ಉದಯಕ್ಕೆ ಮೊದಲ ಹೆಜ್ಜೆಯಾಯಿತು. ಭಾರತ ಉಪಖಂಡದಲ್ಲಿ ಕೃಷಿ ಆರಂಭಿಕ ಕುರುಹುಗಳು ಪಾಕಿಸ್ತಾನದ ಮೆಹರ್ಗರ್ ನೆಲೆಯಲ್ಲಿ ಕಂಡು ಬಂದಿದೆ. ಪಾಕಿಸ್ತಾನದಲ್ಲಿರ್ತಕ್ಕಂಥ ಒಂದು ನೆಲೆ ಮೆಹರ್ಗರ್, ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೃಷಿ ಮಾಡಿರ್ತಕ್ಕಂಥ ಕುರುಹುಗಳು ಕಂಡು ಬಂದಿವೆ. ಇದು ಮೂವತ್ತೊಂದನೇ ಪ್ರಶ್ನೆಗೆ ಉತ್ತರ. ಇನ್ನು ಮೂವತ್ತೆರಡನೇ ಪ್ರಶ್ನೆ ಏನಿದೆ ಅಂದರೆ, ಕಬ್ಬಿಣದ ಪರಿಚಯದಿಂದ ಕಬ್ಬಿಣದ ಪರಿಚಯದಿಂದ ಕಬ್ಬಿಣ ಯುಗದಲ್ಲಿ ಉಂಟಾದ ಬದಲಾವಣೆಗಳಾವುವು? ಕಬ್ಬಿಣದ ಪರಿಚಯದಿಂದ ಕಬ್ಬಿಣ ಯುಗದಲ್ಲಿ ಯಾವ ಬದಲಾವಣೆಗಳು ಆದವು ಅನ್ನೋದು ಪ್ರಶ್ನೆ. ನೋಡಿ, ಈ ಪ್ರಶ್ನೆಗೆ ಉತ್ತರ, ಕಬ್ಬಿಣ ಯುಗದ ಕಾಲವನ್ನು ನಾವು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಅಂತ ಕೂಡ ಕರಿತೀವಿ. ಕಬ್ಬಿಣ ಯುಗದ ಕಾಲವನ್ನು ನಾವೇನಂತ ಕರಿತೀವಿ? ಬೃಹತ್ ಶಿಲಾ ಸಂಸ್ಕೃತಿ ಕಾಲ ಅಂತಲೂ ಕೂಡ ಕರಿತೀವಿ. ನೋಡಿ, ಮುಂದೆ ಕಬ್ಬಿಣದ ಆರಂಭದಿಂದ ಕಬ್ಬಿಣದ ಉತ್ಪಾದನೆ ಮತ್ತು ಕಬ್ಬಿಣದ ಉಪಯೋಗದಿಂದ ಕಬ್ಬಿಣ ಆಯುಧ ಮತ್ತು ಸಲಕರಣೆಗಳು ಕೃಷಿ ಮತ್ತು ಕರಕುಶಲ ಉತ್ಪಾದನೆಯಲ್ಲಿ ನೆರವಾದವು. ಉತ್ತರ ಭಾರತದಲ್ಲಿ ಕೃಷಿ ಚಟುವಟಿಕೆಗಳು ಗರಿಗೆದರಿದವು. ಹೆಚ್ಚುವರಿ ಉತ್ಪಾದನೆಯಾಯಿತು. ಹೆಚ್ಚುವರಿ ಉತ್ಪಾದನೆಯನ್ನು ನಿಯಂತ್ರಿಸುವ ವರ್ಗ ಉದಯವಾಯಿತು. ಗಣರಾಜ್ಯಗಳ ಉದಯವಾಯಿತು. ನಂದ ಮೌರ್ಯ ಸಾಮ್ರಾಜ್ಯಗಳು ಪ್ರವರ್ಧಮಾನಕ್ಕೆ ಬಂದಿದ್ದು ಈ ಕಬ್ಬಿಣದ ಬಳಕೆಯ ಆರಂಭ ಕಾಲದಿಂದ. ಇದು ಅತ್ಯಂತ ಪ್ರಮುಖವಾದಂಥ ವಿಷಯ. ಇನ್ನು ಮೂವತ್ತ್ಮೂರನೇ ಪ್ರಶ್ನೆ, ಮಕ್ಕಳೇ, ನಮಗೆ ಇತಿಹಾಸ ಏಕೆ ಬೇಕು ಅಂದರೆ ಇದು ಇತಿಹಾಸದ ಮಹತ್ವವನ್ನು ಅವರು ಕೇಳಿದ್ದಾರೆ. ಇತಿಹಾಸ ಏಕೆ ಬೇಕು, ಇತಿಹಾಸದ ಮಹತ್ವ ಏನು ಅನ್ನೋದನ್ನು ಇಲ್ಲಿ ವಿವರಿಸಲಾಗಿದೆ. ನೋಡಿ, ಇತಿಹಾಸ ಏಕೆ ಬೇಕಂದರೆ ಇತಿಹಾಸವು ನಮ್ಮ ದೇಶದ ಸ್ಮರಣ ಶಕ್ತಿಯಾಗಿದೆ. ಪೂರ್ವಿಕರು ಕೈಗೊಂಡ ಒಳ್ಳೆಯ ಮತ್ತು ತಪ್ಪು ತೀರ್ಮಾನಗಳು, ಅನುಭವಿಸಿದ ಸುಖ ದುಃಖಗಳ ತೊಂದರೆಗಳನ್ನು ತಿಳಿಸಿ ಹೇಳುತ್ತದೆ. ಮುಂದಿನ ತೀರ್ಮಾನಗಳನ್ನು ಕೈಗೊಳ್ಳುವಾಗ ನಮಗೆ ಇತಿಹಾಸ ಎಚ್ಚರಿಸುತ್ತದೆ. ಪೂರ್ವಿಕರ ತತ್ವಾದರ್ಶಗಳು, ವಿಚಾರಗಳು ವಿಚಾರಗಳು ಮುಂದಿನ ತಲೆಮಾರುಗಳಿಗೆ ಮಾದರಿಯೂ ದಾರಿದೀಪವೂ ಆಗುತ್ತವೆ. ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಪರಿಚಯಿಸುತ್ತದೆ ಇತಿಹಾಸ ನಮಗೆ. ಶೌರ್ಯ, ಪರಾಕ್ರಮ ಮತ್ತು ತ್ಯಾಗ ಬಲಿದಾನಗಳು ನಂತರದ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತವೆ. ಆ ಕಾರಣಕ್ಕೆ ನಮಗೆ ಇತಿಹಾಸದ ಅಧ್ಯಯನ ಬೇಕೇ ಬೇಕು. ಇನ್ನು ಇಲ್ಲೊಂದು ಮೂವತ್ತ್ನಾಲ್ಕನೇ ಪ್ರಶ್ನೆ ಇದೆ. ಪ್ರಾಗಿತಿಹಾಸ ಕಾಲದ ಮೂರು ಹಂತಗಳು ಯಾವುವು? ಪ್ರಾಗಿತಿಹಾಸ ಕಾಲದ ಮೂರು ಹಂತಗಳೆಂದರೆ ಹಳೆ ಶಿಲಾಯುಗ, ಮಧ್ಯಶಿಲಾಯುಗ ಮತ್ತು ನವಶಿಲಾಯುಗ. ಇದು ಪ್ರಾಗಿತಿಹಾಸ ಕಾಲದಲ್ಲಿ ಬರ್ತಕ್ಕಂಥ ಮೂರು ಸಬ್ ಡಿವಿಷನ್ಗಳು ಅಥವಾ ಹಂತಗಳು.
ಇನ್ನು ಕೊನೆಯದಾಗಿ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿ. ಸ್ವಲ್ಪ ದೊಡ್ಡ ಪ್ರಶ್ನೆಗಳು, ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದ್ದಾವೆ. ಮೊದಲನೇ ಪ್ರಶ್ನೆ, ಜೀವಿಗಳ ವಿಕಾಸ ವಿಕಾಸವನ್ನು ಕುರಿತು ಬರೆಯಿರಿ. ಜೀವಿಗಳ ವಿಕಾಸವನ್ನು ಕುರಿತು ಬರೆಯಿರಿ. ಈ ಪ್ರಶ್ನೆಗೆ ಉತ್ತರ ನೋಡೋಣ. ಜೀವಿಗಳ ವಿಕಾಸ ಕುರಿತು ಬರೆಯಿರಿ ಅಂತ ಪ್ರಶ್ನೆ ಇದೆ. ಏನು ಬರೀಬೇಕು ಜೀವಿಗಳ ವಿಕಾಸ ಕುರಿತಂತೆ ಬರೆಯೋದಾದರೆ? ನೋಡಿ ಏನಿದೆ ಅಂದರೆ, ಜೀವ ವಿಕಾಸದ ಹಾದಿಯಲ್ಲಿ ಮೊದಲ ಏಕಕೋಶ ಜೀವಿಗಳು ವಿಕಾಸ ಹೊಂದಿದವು. ನಂತರ ಮೃದ್ವಂಗಿಗಳು, ಮೀನು, ಸಸ್ಯ, ಕೀಟ, ಉಭಯವಾಸಿ, ರೆಕ್ಕೆಯುಳ್ಳ ಕೀಟ, ಸರೀಸೃಪ, ಪಕ್ಷಿಗಳು, ಸಸ್ತನಿಗಳು, ಹೂ ಬಿಡುವ ಸಸ್ಯ, ಹುಲ್ಲು, ವಾನರ, ದ್ವೀ ದ್ವೀಪದಿಗಳು ವಿಕಾಸ ಹೊಂದಿದವು. ಅದಾದ ನಂತರ ಆಧುನಿಕ ಮಾನವರ ದೈಹಿಕ ರಚನೆಯನ್ನು ಹೊಂದಿದ್ದ ಮಾನವರು ಮೊದಲು ದಕ್ಷಿಣ ಆಫ್ರಿಕಾದಲ್ಲಿ ಕಾಣಿಸಿಕೊಂಡರು. ಮಾನವರು ಆಫ್ರಿಕಾದಿಂದ ಪ್ರಪಂಚದ ವಿವಿಧ ಭಾಗಗಳಿಗೆ ವಲಸೆ ಹೋಗಿ ನೆಲೆಸಿದರು ಎಂದು ಹೇಳಲಾಗುತ್ತದೆ. ಸುಮಾರು ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಮಾನವರ ವಿಕಾಸವಾಯಿತು. ಇದು ಜೀವ ವಿಕಾಸದ ಹಾದಿ ಹೇಗೆ ಅನ್ನೋದನ್ನು ವಿವರಿಸ್ತದೆ. ಇನ್ನೊಂದು ಪ್ರಶ್ನೆ, ಮೂವತ್ತಾರನೇ ಪ್ರಶ್ನೆ, ಮಧ್ಯಶಿಲಾಯುಗದ ಮಾನವರ ಜೀವನವನ್ನು ವಿವರಿಸಿ. ಮಧ್ಯಶಿಲಾಯುಗದ ಮಾನವರ ಜೀವನ ಹೇಗಿತ್ತು ಅನ್ನೋದನ್ನು ನಾವು ವಿವರಿಸಬೇಕು. ನೋಡಿ, ಮಧ್ಯಶಿಲಾಯುಗದ ಮಾನವರು ಯಾವ ರೀತಿ ಇದ್ದರು ಅನ್ನೋದನ್ನು ವಿವರಿಸುವಂಥ ಪ್ರಶ್ನೆ. ಮಧ್ಯಶಿಲಾಯುಗದ ಮಾನವರು ಕೌಶಲ್ಯಭರಿತ ಕಿರುಶಿಲಾಯುಧಗಳನ್ನು ಬಳಸಲು ಆರಂಭಿಸಿದರು. ಕಿರುಶಿಲಾಯುಧಗಳನ್ನು ಬಳಸ್ತಾರೆ, ಅದನ್ನು ಸೂಕ್ಷ್ಮ ಶಿಲಾಯುಧ ಅಂತ ಕೂಡ ನಾವು ಕರಿತೀವಿ. ಕಿರು ಆಯುಧಗಳನ್ನು ಬಾಣದ ತುದಿಗೆ ಅಥವಾ ಕಟ್ಟಿಗೆಗೆ ಸಿಕ್ಕಿಸಿ ಬರ್ಚಿಯಂತೆ ಬಳಸಿ ಬೇಟೆಯಾಡುತ್ತಿದ್ದರು. ಇದು ಮಧ್ಯಶಿಲಾಯುಗದಲ್ಲಿ. ಮುಂದುವರೆದು ಕಾಡು ಧಾನ್ಯಗಳನ್ನು ಆಹಾರ ಸಂಗ್ರಹಿಸ್ತಿದ್ದರು. ಕಾಡಿಗೆ ಹೋಗಿ ಧಾನ್ಯಗಳನ್ನು ಆಹಾರಕ್ಕಾಗಿ ಸಂಗ್ರಹಿಸ್ತಿದ್ರು. ಧಾನ್ಯಗಳಾಗಲಿ ಬೇಟೆಯಾಗಲಿ ನಿರಂತರವಾಗಿ ದೊರಕುತ್ತಿರಲಿಲ್ಲ. ಆ ಕಾರಣಕ್ಕೆ ಅನೇಕ ವೇಳೆ ಹಸಿವಿನಿಂದ ಕಾಲ ಕಳೆಯಬೇಕಾದಂಥ ಸಂದರ್ಭಗಳು ಮಧ್ಯಶಿಲಾಯುಗದ ಮಾನವನಿಗೆ ಬಂದು ಒದಗುತ್ತಿತ್ತು. ಆಗ ಆ ಮಧ್ಯಶಿಲಾಯುಗದ ಮಾನವ ಬೇಟೆಯ ಸಂದರ್ಭದಲ್ಲಿ ಗಾಯಗೊಂಡ ಪ್ರಾಣಿಗಳನ್ನು ಸಾಕುತ್ತಿದ್ದರು. ನಿಧಾನವಾಗಿ ಈ ಗಾಯಗೊಂಡ ಪ್ರಾಣಿಗಳ ಸಾಕುವುದೇ ಪಶುಪಾಲನೆಗೆ ಇಂಬು ಕೊಟ್ಟಿತ್ತು ಅಥವಾ ಪಶುಪಾಲನೆ ಪ್ರಾರಂಭವಾಯಿತು. ಬಿಡುವಿನ ವೇಳೆಯಲ್ಲಿ ಕಲ್ಲಾಸರೆಗಳಲ್ಲಿ ಕಲ್ಲಾಸರೆಗಳ ಮೇಲೆ ಚಿತ್ರವನ್ನು ಬಿಡಿಸ್ತಿದ್ರು. ಪ್ರಾಣಿಗಳ ಚರ್ಮವನ್ನು ಮೇಲೊದಿಕೆಯಾಗಿ ಬಳಸ್ತಿದ್ರು ಮಧ್ಯಶಿಲಾಯುಗದ ಮಾನವರು. ಅದಾದ ನಂತರ ಬೆಂಕಿಯ ಪರಿಚಯ ಅವರಿಗೆ ತಿಳಿದಿತ್ತು. ಇದು ಮಧ್ಯಶಿಲಾಯುಗದ ಮಾನವನ ಜೀವನ ವಿಧಾನ ಆಗಿತ್ತು. ಇನ್ನೊಂದು ಕೊನೆಯ ಪ್ರಶ್ನೆ ಇದೆ. ಕೆಳಗಿನ ಭಾರತದ ನಕಾಶೆಯಲ್ಲಿ ನವಶಿಲಾಯುಗದ ನೆಲೆಗಳನ್ನು ಗುರುತಿಸಿ. ನವಶಿಲಾಯುಗದ ನೆಲೆಗಳು, ಮಧ್ಯಶಿಲಾಯುಗದ ಮುಗಿದ ನಂತರ ನವಶಿಲಾಯುಗ ನವಶಿಲಾಯುಗದ ಪ್ರಮುಖ ನೆಲೆಗಳು ಯಾವುವು ಕರ್ನಾಟಕದಲ್ಲಿ ಅಂದರೆ ಕರ್ನಾಟಕದ ಬನಹಳ್ಳಿ, ಬ್ರಹ್ಮಗಿರಿ, ಹಳ್ಳೂರು, ಪಿಕ್ಲಿಹಾಳ, ಟಿ ನರಸೀಪುರ, ಉತ್ತೂರು ಇವೆಲ್ಲ ಇದ್ದಾವೆ. ಇನ್ನು ಹಲವಾರು ನೆಲೆಗಳು ಭಾರತದ ದಾದ್ಯಂತ ಕಂಡು ಬರ್ತವೆ. ಆ ನಕ್ಷೆಯನ್ನು ಆಮೇಲೆ ನೋಡೋಣ. ಈಗ ಪ್ರಮುಖವಾಗಿ ಈ ಎಲ್ಲ ಪ್ರಶ್ನೆ ಉತ್ತರಗಳನ್ನು ನಾವು ನೋಡಿದ್ವಿ. ಇದು ಎಷ್ಟು ಪ್ರಮುಖವಾದಂಥ ಚರ್ಚೆ ಅಂದರೆ ನಾಳೆ ಕರೆಯಲಿರ್ತಕ್ಕಂಥ ಬರಲಿರ್ತಕ್ಕಂಥ ಟಿ ಇ ಟಿ ಪರೀಕ್ಷೆ ಆಗಿರ್ಬೋದು, G P S T R ಪರೀಕ್ಷೆ ಆಗಿರ್ಬೋದು. ಈ G P S T R ಪರೀಕ್ಷೆಯಲ್ಲಿ ನಿಮಗೆ ಎಕ್ಸ್ಪ್ಲನೇಷನ್ ಮಾಡ್ತಕ್ಕಂಥ ಪ್ರಶ್ನೆಗಳು ಬರ್ತವೆ. ಅಂದರೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀಬೇಕು. ಆ ಬರೀಬೇಕಾದಂಥ ಉತ್ತರಗಳಿಗೆ, ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಂದ್ರೆ ಈ ರೀತಿಯ ಚರ್ಚೆಗಳನ್ನು ನೀವು ಆಲಿಸಬೇಕು ಮತ್ತು ಈ ಎಲ್ಲ ಪ್ರಶ್ನೆ ಉತ್ತರಗಳನ್ನು ನೀವು ಒಂದು ಕಡೆ ಸರಿಯಾಗಿ ನೋಟ್ ಮಾಡ್ಕೋಬೇಕು. ಇದರಿಂದ ನಿಮಗೆ ನಾಳೆ ಶಿಕ್ಷಕರಾಗಿ ನೇಮಕವಾಗಿ ಮಕ್ಕಳ ಬಾಳಲ್ಲಿ ನೀವು ಕೂಡ ಅಕ್ಷರವನ್ನು ಬಿತ್ತಲಿಕ್ಕೆ ಅವಕಾಶ ಸಿಗ್ತದೆ. ನಾನು ಈ ಆರನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿವರೆಗೂ ಈ ತರಗತಿಗಳನ್ನು ಕಂಟಿನ್ಯೂ ಮಾಡ್ತೀನಿ. ತಾವೆಲ್ಲ ನೋಡ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು.